ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ ಮೂವತ್ತ್ಮೂರನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ ಮೂವತ್ತ್ಮೂರು. ಕೆಸರೂರಿನ ಕ್ರಾಂತಿಕಾರಿಗಳು ಅತ್ತ ಕೃಷ್ಣೇಗೌಡನ ಮನೆಗೆ ಕಲ್ಲು ಹೊಡೆಯುವ ದೆವ್ವಕ್ಕೆ ಮುಯ್ಯಿ ತೀರಿಸುವ ತರಾತುರಿಯಲ್ಲಿದ್ದರೆ, ಇತ್ತ ಕೆಸರೂರಿನ ಟಿಬಿಯಲ್ಲಿ ಅಂಗಾಡಿ, ಜಯರಾಮ್, ರಾಮಚಂದ್ರ ಮುಂತಾದವರು ಪಾಟೀಲರ ಆಗಮನ ನಿರೀಕ್ಷಿಸುತ್ತಾ ಆತಂಕದಲ್ಲಿ ಕಾದಿದ್ದರು. ಜೋಗಿಹಾಳರ ನೋಟ್ಸುಗಳು, ಡೈರಿಗಳು ಎಲ್ಲವನ್ನೂ ಸಮಗ್ರವಾಗಿ ಅಭ್ಯಾಸ ಮಾಡಿದ್ದ ಪಾಟೀಲರು ಹೇಳಿದ ಮಾತುಗಳು ಅವರಿಗೆ ಬರಸಿಡಿಲಿನಂತೆ ಎರಗಿದ್ದವು. ಮತ್ತೇನು ಹೇಳಿದರು ಎಂದು ಅವರು ಸಿದ್ದಪ್ಪನನ್ನು ಮಹಮ್ಮದ್ನನ್ನು ಅನೇಕ ಬಾರಿ ಕೇಳಿದರು. ಅಂಗಾಡಿಯಂತೂ ತನಗೆ ಇನ್ನೂ ರೋಮಾಂಚಕ ಕೆಲಸ ದೊರೆಯಿತೆಂದು ತುಂಬ ಸಂತೋಷದಿಂದ, ನೋಡಿದಿರಾ, ನಾನು ಹೇಳಲಿಲ್ಲವೇ ಜಯರಾಮ್ ಹೇಳಿದ ಕತೆ ನಿಜ ಅಂತ, ಆದರೂ ನನಗೆ ಲಾಭ, ಸುಳ್ಳಂತ ಆದರೂ ನನಗೆ ಲಾಭ ಅಂತ ಎಂದು ಎಲ್ಲರಿಗೂ ಹೇಳಿ ಪಾಟೀಲರ ಆಗಮನವನ್ನು ಪ್ರತೀಕ್ಷೆಯಿಂದ ಕಾಯುತ್ತಿದ್ದ. ಅಷ್ಟರಲ್ಲಿ ಪಾಟೀಲರು ಬಂದರು. ಏನ್ರಯ್ಯ, ನನ್ನಂಥ ಒಬ್ಬ ರೋಗದ ಕೋಳಿ ಜೀವಕ್ಕೆ ಕಾವಲು ಕಾಯುವುದರ ಬದಲು ಅದ್ಯಾವುದೋ ಒಂದು ಪಿಶಾಚಿ ಕೃಷ್ಣೇಗೌಡರ ಮನೆಗೆ ಕಲ್ಲು ಹೊಡಿತಿದೆಯಂತೆ, ಅದನ್ನಾದರೂ ಬೆನ್ನು ಹತ್ತಬಾರದೆ ಎಂದು ಹೇಳುತ್ತಾ, ಬೈ the by, ಇವತ್ತು ಅವರನ್ನ ರಾಮಚಂದ್ರನ್ನ ನೋಡಿ ಅಂತ ಹೇಳಿ ಕಳಿಸಿದ್ದೆ, ಬಂದಿದ್ರ ರಾಮಚಂದ್ರ? ಇವತ್ತಿಂದ ನಾನು ಇನ್ನೊಂದು ತೀರ್ಮಾನ ಮಾಡಿದ್ದೇನೆ. ನನ್ನತ್ರ ಬರ್ತಾರಲ್ಲ ಗಾಳಿ ತಾಗಿದೋರು, ಭೀತಿ ಬಡಿದುಕೊಂಡಿದೆ ಅನ್ನೋರು, ದೆವ್ವ ಮೆಟ್ಟಿಕೊಂಡಿದೆ ಅನ್ನೋರು, ಅವರನ್ನೆಲ್ಲ ನೆಟ್ಟಿಗೆ ನಿಮ್ಮ ಸಂಘಕ್ಕೆ ಕಳಿಸ್ತೇನೆ. ಅವರಿಗೆ ಉಗಿದು ಬೈದು ಸಾಕಾಗಿ ಹೋಗಿದೆ, ನಿಮಗಾದರೂ ಕೊಂಚ ಕೆಲಸ ಕೊಡಲಿ ಎಂದೆನ್ನುತ್ತಾ ಟಿ ಬಿ ಮೆಟ್ಟಿಲು ಹತ್ತಿ ಬಂದರು. ಬಂದಿದ್ರು ಸರ್, ಅವರ ಕೇಸನ್ನ ಕೈಗೆ ತಗೊಂಡಾಗಿದೆ ಎಂದು ರಾಮಚಂದ್ರ ಎಂದ ರಾಮಚಂದ್ರ.
ಎಲ್ಲರೂ ಕುಳಿತರು. ಪಾಟೀಲರು ಎಲ್ಲರ ಮುಖ ನೋಡಿ, ಏನ್ರಯ್ಯ ಎಲ್ರೂ ನನ್ನ ಮಾತನ್ನ ಬಹಳ ಸೀರಿಯಸ್ ಆಗಿ ತಗೊಂಡಾಗಿದೆ, ಯಾರ ಬಾಯಲ್ಲೂ ಸ್ವರಾನೇ ಇಲ್ಲ, ಮುಖ ಮುಖ ನೋಡ್ತಿದ್ದೀರಲ್ಲ ಎಂದರು. ನೀವು ಜೋಗಿಹಾಳರ ನೋಟ್ಸು ಡೈರಿ ಎಲ್ಲಾನು ಅಭ್ಯಾಸ ಮಾಡಿದ್ದೀರಿ, ನಿಮ್ಮ ಮಾತನ್ನು ಸೀರಿಯಸ್ ಆಗಿ ತಗೊಳ್ಳೋದಿದ್ರೆ ಹೇಗೆ ಸರ್ ಎಂದು ಬ್ರೀಡರ್ ಮಹಮ್ಮದ್. ಏ ಮಹಮ್ಮದ್, ನಿನಗೆ ತಲೆ ಮಂದ ಕಣಯ್ಯ. ಜೋಗಿಹಾಳರ ಡೈರಿಗಳಿಗೂ ನೋಟ್ಸುಗಳಿಗೂ ಅವರ ಆಕಸ್ಮಿಕ ಮರಣಕ್ಕೂ ಯಾವ ತರಹ ಯಾವ ರೀತಿ ಬಾದರಾಯಣ ಸಂಬಂಧ ಕಲ್ಪಿಸಿದ್ದೀಯೋ? ಏನಾದರೂ ಆತ್ಮಹತ್ಯೆ ಆಗಿದ್ದರೆ ಬರದಿಡಬಹುದೇ ಹೊರತು ಇಲ್ಲದಿದ್ದರೆ ಯಾರು ತಮ್ಮ ಅಂತ್ಯ ನಿರೀಕ್ಷಿಸುತ್ತಾರಯ್ಯ? ಈ ಜಯರಾಮ್ ಕತೆ ಕಟ್ಕೊಂಡು ನೀವು ನನ್ನ ಅಂತ್ಯ ನಿರೀಕ್ಷಿಸ್ತಾ ಇದ್ದೀರಲ್ಲ ಹಾಗೆ. ನಿಮ್ಮ ವ್ಯವಹಾರ ನೋಡಿದರೆ ಅಳಬೇಕೋ ನಗಬೇಕೋ ತಿಳಿಯೋಲ್ಲ ಎಂದು ಗಹಗಹಿಸಿ ನಕ್ಕರು. ಹಾಗಾದರೆ ಹೇಗೆ ಅವರು ಸತ್ತೇ ಇಲ್ಲ ಅಂತ ತೀರ್ಮಾನಕ್ಕೆ ಬಂದ್ರಿ ಸರ್? ನೀವು ಹೇಗೆ ಸತ್ತಿದ್ದಾರೆ ಅಂತ ನಂಬಿಕೊಂಡು ಕತೆ ಕಟ್ಟಿಕೊಂಡು ಗೊಂದಲ ಆರಂಭಿಸಿದ್ರಿ? ಏನ್ ಸರ್, ಅವರು ಸತ್ತಾಗ ನಾವೆಲ್ಲ ಇದ್ವಲ್ಲ ಸರ್? ಅವರ ಹೆಂಡತಿ ಸಹಿತ ಪಾಟ್ನಾದಿಂದ ಬಂದಿದ್ರು. ನಾವೇ ಅವರ ಪಾರ್ಥಿವ ಶರೀರನ ನವಿಲುಗುಂದಕ್ಕೆ ಅವರೂರಿಗೆ ಕಳಿಸಿಕೊಟ್ಟಿದ್ದೀವಿ ಎಂದ ಮಹಮ್ಮದ್. ಸರಿಯಪ್ಪ, ಇದು ಜೋಗಿಹಾಳರು ಅಲ್ಲದೇ ಇರಬಹುದು ಅಂತ ಯಾರಾದರೂ ಪರೀಕ್ಷಿಸಿದರೋ? ಅವರೇ ಅನ್ನೋದು ಗೊತ್ತಿರಬೇಕಾದರೆ ನಾವ್ಯಾಕೆ ಮಾಡೋಣ ಸರ್ ಅದನ್ನೆಲ್ಲ? ಅವರೇ ಅಂತ ಹೇಗೆ ಗೊತ್ತಾಯಿತು? ಅವರದೇ ಡ್ರೆಸ್ಸು, ಮುಖಚಹರೆ, ಆಕಾರ ಇತ್ಯಾದಿ ಅಲ್ಲವಾ? ಅದನ್ನು ಸರಿಯಾಗಿ ಪರೀಕ್ಷೆ ಮಾಡಿ ಖಾತ್ರಿ ಮಾಡಿಕೊಂಡ್ರಾ? ಇದು ಬಹಳ ಸೀರಿಯಸ್ ವಿಚಾರ, ಚೆನ್ನಾಗಿ ಯೋಚನೆ ಮಾಡಿ ಮಾತಾಡಿ. ಆ ರೀತಿ ಏನಾದರೂ ನಮಗೆ ಅನುಮಾನ ಇದ್ದಿದ್ರೆ ಆಗ ನೋಡ್ತಿದ್ವಿ ಸರ್. ಅವರ ಹೆಂಡತಿ ಮುಂತಾದವರೆಲ್ಲ ಇರೋವಾಗ police inspector, district medical officer ಮುಂತಾದವರೆಲ್ಲ ಪರೀಕ್ಷೆ ಮಾಡ್ತಿದ್ದಾಗ ನಾವು ಹೇಗೆ ಅಂತಹ ಪರೀಕ್ಷೆ ಮಾಡೋಣ? ಸಿದ್ದಪ್ಪ ಹೇಳಿದ. ಅದಕ್ಕೆ ಹೇಳಿದ್ದು, ಅವರ ಹೆಂಡತಿ ಪಾಟ್ನಾಕ್ಕೆ ವರ್ಗವಾಗಿ ಒಂದೂವರೆ ವರ್ಷ ಆಗಿತ್ತು. ಹೋದ ಮೇಲೆ ಅವರು ಒಮ್ಮೆಯೂ ಬರಲಾಗಿರಲಿಲ್ಲ.
ಮೆಡಿಕಲ್ ಆಫೀಸರಿಗೆ, ಪೊಲೀಸರಿಗೆ ಇದು ಜೋಗಿಹಾಳರೇ ಅನ್ನೋದಕ್ಕಿಂತ ಇದು ಯಾವ ತರಹದ ಸಾವು ಅನ್ನೋದು ಮುಖ್ಯ. ಹೃದಯಾಘಾತವೋ ಕೊಲೆಯೋ ಅಪಘಾತವೋ ಅನ್ನೋದೇ ತಲೆ ತಿಂತಿರ್ತದೆ. ಬೆಳಿಗ್ಗೆ ಲ್ಯಾಬಿನಲ್ಲಿ ದೊಡ್ಡ ಸಾಹೇಬರು ತೀರಿಕೊಂಡಿದ್ದಾರೆ ಅಂತ ವಾಚ್ಮ್ಯಾನ್ ನಿಮಗೆ ಹೇಳಿದ. ಪೊಲೀಸರಿಗೆ ಫೋನ್ ಮಾಡಿದಿರಿ. ಅವರು ನಾವು ಬಂದು ಮಹಜರ್ ಮಾಡೋವರೆಗೂ ನೀವು ಅಲ್ಲಿ ಬಿಲ್ಕುಲ್ ಏನು ಮಾಡಕೂಡದು ಅಂದಿದ್ದಾರೆ. ನೀವೆಲ್ಲ ಕಿಟಕಿಯಲ್ಲಿ ಇಣುಕುತ್ತಾ ಹೊರಗಡೆ ಕಾಯ್ತಾ ಕುಳಿತಿದ್ದೀರಿ. ಪೊಲೀಸ್ನವರು ಡಾಕ್ಟರು ಬಂದಿದ್ದು ಮಾರನೆಯ ದಿನ. ಅವರು ಬರೋದರೊಳಗೆ ಹೆಣ ಕೊಳೆಯೋದರ ಮುನ್ಸೂಚನೆಯಾಗಿ ಊದಿಕೊಂಡಿರ್ತದೆ. ಅವರ ಹೆಂಡತಿ ಬಂದಿದ್ದು ಅದರ ಮಾರನೇ ದಿನ. ಅವರು ಜೋಗಿಹಾಳರನ್ನು ನೋಡದೆ ಒಂದೂವರೆ ವರ್ಷ ಆಗಿತ್ತು. ದುಃಖದಲ್ಲಿದ್ದ ಆಕೆಗೆ ಇದನ್ನೆಲ್ಲ ಗಮನಿಸಬೇಕೆಂದು ಅನ್ನಿಸಿಯೇ ಇರಲಿಕ್ಕಿಲ್ಲ ಅಲ್ಲವೇ? ಹೌದು ಸರ್, ನೀವು ಊಹಿಸಿರೋದೆಲ್ಲ ಅಕ್ಷರಶಃ ನಿಜ. ಹಾಗಾದರೆ ಅಲ್ಲಿ ಸತ್ತಿರೋರು ಮತ್ಯಾರು? ಜೋಗಿಹಾಳರು ಎಲ್ಲಿದ್ದಾರೆ? ಸಿದ್ದಪ್ಪ ಕೇಳಿದ. ನನಗೇನಯ್ಯ ಗೊತ್ತು ಎಲ್ಲಿದ್ದಾರೆ, ಸತ್ತೋರ್ಯಾರು ಅಂತ? ಹಾಗಲ್ಲ ಸಿದ್ದಪ್ಪ, ಇದನ್ನು ಯಾಕೆ ಹೇಳಿದೆ ಅಂದರೆ ಇಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರು ಶರೀಫ್ ನನ್ನತ್ರ ಬಂದಿದ್ದ. ಅಂಗಾಡಿ ಸ್ಟೇಷನ್ನಿಗೆ ಹೋಗಿ ಹಳೆ ದಾಖಲೆಯನ್ನೆಲ್ಲ ತೆಗೆಸಿದ್ದನ್ನು ನೋಡಿ ಗಾಬರಿ ಬಿದ್ದು ಆತ ನಿಜಕ್ಕೂ ಬಂದಿರೋದು ಯಾಕಂತ ಕೇಳೋದಕ್ಕೆ. ಆಗ ಅವನ ಜೊತೆ ಅದೂ ಇದು ಮಾತಾಡ್ತಾ ಜೋಗಿಹಾಳರ ಹೆಂಡತಿ ಅವರ ಗಂಡನ ಕಳೇಬರನ ಗುರ್ತು ಹಿಡಿಯೋದಕ್ಕೆ ಆಗಲಿಲ್ಲ. ನಾನು ಪಾಟ್ನಾದಲ್ಲಿರ್ತ ಇರ್ತಾ ಒಂದೂವರೆ ವರ್ಷ ಆಯಿತು, ಅಲ್ಲದೆ ಕಳೇಬರ ಊದಿಕೊಂಡಿತ್ತು ಎಂದು ಹೇಳಿದರಂತೆ. ಪೊಲೀಸ್ನೋರಿಗೆ ಈ ಹೇಳಿಕೆ ತಗೊಳ್ಳೋದಕ್ಕೆ ದೊಡ್ಡ ಪೀಕಲಾಟಕ್ಕೆ ಇಟ್ಕೊಂಡಿತ್ತಂತೆ. ಕೊನೆಗೆ ಇನ್ಶೂರೆನ್ಸ್ ಕಂಪನಿಯವರು ನೀವು ಹೀಗೆಲ್ಲ ಹೇಳಿದರೆ ಅವರ ಮರಣಾನಂತರ ನಿಮಗೆ ಸಿಕ್ಕೋ ಎಂಟು ಲಕ್ಷ ಇನ್ಶೂರೆನ್ಸಿಗೆ ತೊಂದರೆಯಾಗುತ್ತೆ. ಅಷ್ಟೊಂದು ಜನ ಅವರ ಸಹೋದ್ಯೋಗಿಗಳು ದಿನ ನೋಡ್ತಿದ್ದವರು ಒಂದು ಚಕಾರ ಎತ್ತದೆ ಇರಬೇಕಾದರೆ ನೀವು ಹೀಗೆಲ್ಲ ಅನುಮಾನಿಸೋದು ಸರಿಯೇ ಎಂದ ಮೇಲೆ ಅವರು ಸುಮ್ಮನಾದರಂತೆ. ಜೋಗಿಹಾಳರ ಸಾವಿನ ಮೇಲೆ ನಡೆದಿರೋ ಹಗರಣವನ್ನೆಲ್ಲ ವಿವರಿಸ್ತಾ ಪಾರ್ಲಿಮೆಂಟಲ್ಲಿ ನಮ್ಮ ವಿಜ್ಞಾನಿಗಳನ್ನೆಲ್ಲ ಕೊಲ್ಲೋ ಸಂಚು ನಡೆದಿದೆ ಅಂತ ಗಲಾಟೆ ಎದ್ದಾಗ ಇನ್ನು ಅದರೊಳಗೆ ಜೋಗಿಹಾಳರದು ಒಂದು ಸೇರಿಕೊಂಡಿತ್ತೆಂಬ ಭಯಕ್ಕೆ ಆ ಕೇಸನ್ನು ಹಾಗೆ ಉಪೇಕ್ಷಿಸಿ ಉಪೇಕ್ಷಿಸಿ ಅಂತ ಮೇಲಿನಿಂದಲೇ ಸೂಚನೆ ಬಂತಂತೆ. ಈಗ ನೋಡಿ, ಸತ್ತೋರು ಜೋಗಿಹಾಳರೇ ಅನ್ನೋದಕ್ಕೆ ನಿಮಗೆ ಪೊಲೀಸ್ನೋರು, ಡಾಕ್ಟರು, ಅವರ ಹೆಂಡತಿ ಇವರೆಲ್ಲ ಸಾಕ್ಷಿ. ಅವರಿಗೆ ನೀವೆಲ್ಲ ಸಾಕ್ಷಿ. ಒಟ್ಟಿನಲ್ಲಿ ಈಗ ಸತ್ತೋರು ಯಾರಂತಾನೂ ಗೊತ್ತಿಲ್ಲ, ಜೋಗಿಹಾಳರು ಪತ್ತೆ ಇಲ್ಲ. ಅವರು ಎಲ್ಲಾದರೂ ಇದ್ದರೆ ನಮಗೆ ಒಂದು ಸುಳಿವಾದರೂ ಸಿಗ್ತಿರ್ಲಿಲ್ವೇ ಸರ್? ನೀವು ಸುಮ್ಮನೆ ನಮ್ಮ ಕತೆಗೆ ಒಂದು ಪ್ರತಿಕತೆ ಕಟ್ತಿದ್ದೀರಿ ಅಷ್ಟೇ. ಅಂಗಾಡಿ ನನಗೆ ಜೋಗಿಹಾಳರ ಸಾವು ಕೊಲೆಯೋ ಕೂನಿಯೋ ಅನ್ನದರ ಬಗ್ಗೆ ಸ್ವಲ್ಪವೂ ಕುತೂಹಲ ಇಲ್ಲ. ನಾನು ಇದನ್ನ ಯಾಕೆ ಹೇಳಿದೆ ಅಂದರೆ, ನೀವು ಪತ್ತೆದಾರಿ ಜೊತೆಗೆ ಕೆಲವು ತತ್ವನು ಪತ್ತೆ ಮಾಡುವುದಕ್ಕೆ ಹೊರಟಿದ್ದೀರಿ. ಅದಕ್ಕೆ ನಿಮ್ಮ ಕತೆಯಿಂದ ನಮ್ಮ ಕಥೆನ ಸುಳ್ಳು ಮಾಡಬಹುದಷ್ಟೇ ಹೊರತು ನಮ್ಮ ತತ್ವಾನ್ವೇಷಣೆಗೆ ಏನೂ ಸಹ ಆಗ್ತಿಲ್ಲ ಸರ್. ಈಗ ಈ ಕಥೆಯಿಂದ ಪ್ರಜ್ಞೆ ಅನ್ನೋದು ವಿಧಿ ನಿಯಮಗಳ ಅಧೀನ ಅಂತ ಸಾಧಿಸಿದಿರೋ, ಸ್ವತಂತ್ರ ಅಂತ ಸಾಧಿಸಿದಿರೋ? ರಾಮಚಂದ್ರ ಬಾಯಿ ಹಾಕಿದ. ಎರಡೂ ಸುಳ್ಳು. ಅವಕ್ಕಾದ ರಾಮಚಂದ್ರ. ಎರಡು ಸುಳ್ಳಾಗುವುದಕ್ಕೆ ಅಥವಾ ಎರಡು ಸತ್ಯ ಆಗುವುದಕ್ಕೆ ಸಾಧ್ಯನೇ ಇಲ್ಲ ಸರ್. ನಿಮ್ಮ ವಾದ ತೀರಾ ಅವೈಜ್ಞಾನಿಕ. ರಾಮಚಂದ್ರ, ನಿಮ್ಮ ತರ್ಕ ಎಲ್ಲ ಎರಡರಲ್ಲಿ ಒಂದು ಸುಳ್ಳಾಗಬೇಕಾದ ಭೂಮಿಕೆಗೆ ಸೇರಿದ್ದು. ನಾವು ಎಲ್ಲ ಯಾವುದೋ ಒಂದು ನಂಬಿಕೆ ಮೇಲೆ ಒಂದನ್ನು ವಾಸ್ತವ ಸತ್ಯಾಂಶ ತಿಳಿದು ಕಾರ್ಯಕಾರಣ ಪ್ರಪಂಚನ ನಿರ್ಮಿಸಿದ್ದೇವೆ. ಆ ಪರಿಧಿಯೊಳಗೆ ನಮ್ಮ ಗ್ರಹಿಕೆಗಳು ಎರಡರಲ್ಲಿ ಒಂದು ಸತ್ಯ ಆಗೋದು. ಈಗ ನೋಡಿ, ಜೋಗಿಹಾಳರು ಸತ್ತಿದ್ದಾರೆ ಅನ್ನೋದು ನಮ್ಮೆಲ್ಲರ ಒಂದು ಜನಜನಿತ ನಂಬಿಕೆ. ಅದನ್ನ ನಿಮಗೆ ಹೇಗೆ ಗೊತ್ತು ಅಂತ ತೀವ್ರವಾಗಿ ಪ್ರಶ್ನೆ ಮಾಡ್ತಾ ಹೋದರೆ ನೀವೆಲ್ಲ ಅಸ್ಪಷ್ಟವಾಗೋದಕ್ಕೆ ಶುರುವಾದಿರಿ. ಅಂದರೆ ಏನರ್ಥ? ಹಿಂದೆ ನಡೆದಿರೋದನ್ನಿರಲಿ, ಕಣ್ಣೆದುರು ನಡೆಯೋ ವರ್ತಮಾನನು ಕರಾರುವಕ್ಕಾಗಿ ಗ್ರಹಿಸ್ತಿದ್ದೀವಿ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಏನ್ ಸರ್ ನೀವು ಹೇಳೋದು? ನಮ್ಮೆಲ್ಲರ ಕಣ್ಣೆದುರಿಗೂ ನೀವು ಕುಳಿತಿರೋದು, ಮಾತಾಡ್ತಿರೋದು ಕರಾರುವಕ್ಕಾಗಿ ನಾವು ಗ್ರಹಿಸ್ತಿಲ್ಲವೇ? ವಿಜ್ಞಾನಿಯಾಗಿ ನೀವೇ ಹೀಗೆಂದರೆ ಹೇಗೆ ಸರ್? ವಸ್ತು ಸತ್ಯಾಂಶ ಅನ್ನೋದೇ ಇಲ್ಲ ಅಂತ ಆದರೆ ಅದರ ಹಿಂದಿನ ತತ್ವಗಳನ್ನೆಲ್ಲ ನ್ಯೂಟನ್, ಡಾರ್ವಿನ್, ಐನ್ಸ್ಟೀನ್ ಇವರೆಲ್ಲ ಅನ್ವೇಷಣೆ ಮಾಡ್ತಾನೆ ಇರಲಿಲ್ಲ. ರಾಮಚಂದ್ರ ಬಲವಾದ ಪಟ್ಟು ಹಾಕಿದ.
ಒಂದೊಂದು ಭೂಮಿಕೆಗೆ ಒಂದೊಂದು ತತ್ವ. ವಿಜ್ಞಾನಿ ಆಗಿ ಹೀಗೆ ಹೇಳಕೂಡದೆಂದಿರಲ್ಲ. ವಿಜ್ಞಾನ ಈಗ ಈ ತೀರ್ಮಾನದ ಹಂತದಲ್ಲಿದೆ. ಬೆಳಕು ಕಣಗಳೋ ಅಲೆಗಳೋ ಹೇಳಿ? ನಾವು ತಿಳಿದ ಹಾಗೆ ಭೌತಶಾಸ್ತ್ರ ವಸ್ತು ಸತ್ಯದ ಮೇಲೆ ಬಲವಾಗಿ ನಿಂತಿರೋ ವಿಜ್ಞಾನ ಅಲ್ಲವೇ? ಅದು ಹೇಳುತ್ತೆ, ಬೆಳಕು ಅಲೆ ಅಂತ ನೋಡಿದವನಿಗೆ ಅಲೆ, ಕಣ ಅಂತ ನೋಡಿದವನಿಗೆ ಕಣ. ಯಾಕೆಂದರೆ ವೀಕ್ಷಿಸುವ ಮನುಷ್ಯ ಪ್ರಜ್ಞೆ ಆ ಪ್ರಯೋಗದ ಒಂದು ಭಾಗ. ಯೋಚನೆ ಮಾಡಿ. ಅಲ್ಲ, ಅದನ್ನಾದರೂ ವಸ್ತುನಿಷ್ಠ ಉಪಕರಣಗಳ ಸಹಾಯದಿಂದ ಪ್ರಯೋಗ ಮಾಡಿ ತೀರ್ಮಾನಕ್ಕೆ ಬಂದು ವಸ್ತು ಸತ್ಯ ಹೀಗೆಂತ ಪ್ರತಿಪಾದಿಸ್ತಾರೆ ಸರ್. ಅವರು ಪ್ರತಿಪಾದಿಸಿದ್ದು ವಸ್ತು ಸತ್ಯ ಅಲ್ಲ, ನಮ್ಮ ಪ್ರಜ್ಞೆಯನ್ನ, ವ್ಯಕ್ತಿ ಸತ್ಯಾನ. ಇರಲಿ, ಈಗ ಇನ್ನೊಂದು ಭೌತ ವಿಜ್ಞಾನದ ನಿಯಮನ ಹೇಳ್ತೀನಿ ಕೇಳಿ. ಒಂದು ವಸ್ತುವಿನ ವೇಗ ಬೆಳಕಿನ ವೇಗಕ್ಕೆ ಸಮೀಪಿಸ್ತಾ ಅದು ಹೋಗ್ತಿರೋ ದಿಕ್ಕಿನ ಉದ್ದವನ್ನು ಕಳ್ಕೊಳ್ತಾ ಬರ್ತದೆ ಅನ್ನೋದೊಂದು ನಿಯಮ. ಒಂದು ಗಜಕಡ್ಡಿ ಬೆಳಕಿನ ವೇಗ ಸಮೀಪಿಸುತ್ತಾ ಅದು ಒಂದು ಅಡಿಯಾಗ್ತದೆ ಅನ್ನಿ. ಅದನ್ನ ನೋಡೋದು ಹೇಗೆ? ನಾವು ಅದನ್ನು ತಿಳಿಯೋದಕ್ಕೆ ಗಜಕಡ್ಡಿ ವೇಗದಲ್ಲಿ ಹೋಗಬೇಕು. ಆಗ ನಮ್ಮ ಗಜಕಡ್ಡಿನೂ ಗಿಡ್ಡ ಆಗುತ್ತೆ. ಗಜಕಡ್ಡಿನ ಅಳೆದರೆ ಆಗ ಅಳತೆಗೆ ಸರಿಯಾಗಿರ್ತದೆ. ಅಂದರೆ ಮೇಲಿನ ನಿಯಮ ನಮ್ಮ ಪ್ರಜ್ಞೆ ಎಂದು ಓರೆ ಹಚ್ಚಲಾರದ ವಸ್ತು ಸತ್ಯ. ಇದನ್ನೆಲ್ಲ ಯಾಕೆ ನಿಮಗೆ ಕೊರೆದೆ ಎಂದರೆ ನೀವು ಬರೇ ಜೋಗಿಹಾಳರ ಸಾವಿನ ರಹಸ್ಯ ಪತ್ತೆ ಮಾಡೋದಕ್ಕೆ ಹೊರಟಿಲ್ಲ. ಮನುಷ್ಯ ಪ್ರಜ್ಞೆ ವಿಧಿ ನಿಯಮಗಳ ಅಧೀನಾನೋ ಅಥವಾ ಸ್ವತಂತ್ರವೋ ಅಂತ ಕಲಾಕೃತಿ ಮುಖಾಂತರ ಪತ್ತೆ ಮಾಡೋದಕ್ಕೆ, ತತ್ವಾನ್ವೇಷಣೆ ಮಾಡೋದಕ್ಕೆ ಹೊರಟಿದ್ದೀರಾ. ಇದು ಈ ವಿಶ್ವದ ಚಿದಂಬರ ರಹಸ್ಯ. ಯಾವನು ಹೇಗೆ ನಂಬ್ತಾನೋ ಹಾಗೆ ಕಾಣ್ತಾ ಹೋಗುತ್ತೆ. ಜಯರಾಮನಿಗಿಂತ ಮುಂಚೆ ನಾನೇ ಕತೆ ಹೇಳಿ ಜೋಗಿಹಾಳರು ಸತ್ತಿಲ್ಲ ಅಂತ ಮುಕ್ತಾಯ ಮಾಡಿದ್ರೆ ಅಂಗಾಡಿಗೆ ಅಂಥದ್ದೇ ಸಾಕ್ಷಿ ಸಿಗ್ತಾ ಹೋಗ್ತಿತ್ತು. ಹಾಗಾದರೆ ಜೋಗಿಹಾಳರು ಸತ್ತಿಲ್ಲ ಅಂತ ನಂಬಿಕೊಂಡು ಅನ್ವೇಷಣೆ ಮಾಡ್ತಾ ಹೋದರೆ ಸಿಗ್ತಾರೆ ಸರ್.
ಅಂತ ನಂಬಿಕೆ ಬರೋ ಅಂತ ಆಧಾರ ನಿಮಗೆ ಸಿಕ್ತು. ಅವರು ಸತ್ತಿಲ್ದೇ ಇದ್ರೆ ನಿಮಗೆ ಸಿಗ್ತಾರೆ. ಅದೇನೇ ಇರಲಿ, ಸಾಕ್ಷ್ಯಗಳು ಮಾತ್ರ ಸಿಗ್ತಾನೆ ಹೋಗ್ತವೆ. ಅದಿರ್ಲಿ, ಈಗ ನೀವು ಹೊರಟಿರೋದು ಸಾಕ್ಷ್ಯಾಧಾರಗಳ ಮೇಲಲ್ಲ, ಕತೆ ಕಟ್ಟಿಕೊಂಡು ಅದಕ್ಕೆ ಸಾಕ್ಷ್ಯಾಧಾರ ಹುಡುಕುತ್ತಾ ಚಿದಂಬರ ರಹಸ್ಯ ಭೇದಿಸೋದಕ್ಕೆ. ನೆನಪಿರ್ಲಿ, ನಿಮಗೆ ಸಿಕ್ಕೋ ಸಾಕ್ಷ್ಯಾಧಾರಗಳೇ ಬೇರೆಯವರಿಗೆ ಬೇರೆ ಕತೆಗಳಿಗೆ ಸಾಕ್ಷ್ಯಾಧಾರ ಆಗಿರ್ತವೆ. ಅತಿ ಬುದ್ಧಿಯ ಅವಿವೇಕ ಮಾಡ್ತಿದ್ದೀರಾ. ನನ್ನ ಹತ್ರ ಕಾಲು ಉಳುಕಿದರೂ ಗಾಳಿ ತಾಗಿದೆ, ಭೀತಿ ಮೆಟ್ಕೊಂಡಿದೆ ಅಂತ ಬರ್ತಾರೆ. ಅವರೊಂದು ಥರದ ಅಜ್ಞಾನದ ಅವಿವೇಕಿಗಳಾದರೆ ನೀವು ಇನ್ನೊಂದು ತರೋದೋರು ಎಂದು ಬೈದು ವಾಚಿ ನೋಡಿಕೊಳ್ತಾ ಎದ್ದೋರು ಎದ್ದರು. ಇದೇನ್ ಸರ್ ಹೊರಟೇ ಬಿಟ್ರಿ ಎಂದು ಎಲ್ಲ ಕೇಳಿದರು. ಬರ್ತೀನ್ರಪ್ಪ, ಯಾರಿಗೋ ಬರಹೇಳಿದ್ದೀನಿ, ಅವರನ್ನ ಸುಮ್ಮನೆ ಕಾಯಿಸೋದು ಚೆನ್ನಾಗಿರೋಲ್ಲ. ಇಡೀ ಜೀವಮಾನ ಕಳೆದರೂ ಮುಗಿದಿರೋ ತರ್ಕ ಹಿಡಿದುಕೊಂಡು ಕೂತಿದ್ದೀರಿ ಎಂದು ಪಾಟೀಲರು ಟಿ ಬಿ ಮೆಟ್ಟಿಲನ್ನಿಳಿದು ಕತ್ತಲಲ್ಲಿ ನಡೆದೇ ಬಿಟ್ಟರು. ಪಾಟೀಲರು ಅತ್ತ ಹೋದ ಕೂಡಲೇ, ಏನ್ರಯ್ಯ ಈ ಮುದುಕ, ಜೋಗಿಹಾಳರು ಸತ್ತೇ ಇಲ್ಲ ಅಂತ ಹೇಳಿ ನಮಗೆ ಶಾಕ್ ಕೊಟ್ಟನಲ್ಲ ಎಂದ ಸಿದ್ದಪ್ಪ. ಸತ್ತಿಲ್ಲಂತಾನೆ ಇಟ್ಕೊಳ್ಳಿ, ಯಾರೋ ಅಪಹರಿಸಿ ಇನ್ಯಾರದೋ ಹೆಣ ಹಾಕಿದ್ದಾರೆ ಅಂತಾನೆ ಇಟ್ಕೊಳ್ಳಿ. ನಾನು ಪತ್ತೆ ಮಾಡೋದಕ್ಕೆ ಪ್ರಯತ್ನಿಸುತ್ತಿರೋದು ಯಾಕೆ ಅಂತ ಕೊಲೆ ಪಾತಕಿಯನ್ನಲ್ಲ ಎಂದ ಅಂಗಾಡಿ. ಸತ್ತಿಲ್ದೆ ಏನ್ರಿ, ನಮ್ಮ ವಾದಕ್ಕೆ ಪ್ರತಿವಾದ ಅಂತ ಆ ಮುದುಕ ಹಾಗೆ ಹೇಳಿದ್ದಾನೆ ಅಷ್ಟೇ. ಇವನೊಬ್ಬ ವಿಚಿತ್ರ ಮುದುಕ ಕಣಯ್ಯ, ಸಿನಿಕ್ಕು ಅನ್ನೋನಂದ್ರೆ ಹಂಗೂ ಹೇಳೋ ಹಂಗಿಲ್ಲ, ವಿಜ್ಞಾನಿ ಅಂದರೆ ಹಂಗೂ ಹೇಳೋ ಹಂಗಿಲ್ಲ, ವಿಚಾರವಾದಿ ಅಂದರೆ ಹಂಗೂ ಹೇಳೋ ಹಂಗಿಲ್ಲ ಎಂದು ಸಿದ್ದಪ್ಪ ಗೊಣಗಿದ. ಅದೇನಾದರೂ ಇರಲಿ ಸಿದ್ದಪ್ಪ, ಕೆಸರೂರು ಹೈಬ್ರಿಡ್ ಹುಡುಕೋದಕ್ಕೆ ನಾನು ಬರಲೇಬೇಕು. ನಮ್ಮೆಲ್ಲ ಪತ್ತೆದಾರಿ, ಸಂಶೋಧನೆ, ಅನ್ವೇಷಣೆಯ ಕೊನೆ ಅಂತ ಅದು. ಗೋಸಾಯಿಗಳ ಜೊತೆ ಎಚ್ಚರಿಕೆಯಿಂದ ಇರಬೇಕಾದ ಅಗತ್ಯ ಇದೆ. ಏನಯ್ಯ, ಎಕರೆಗೆ ಒಂದು ಟನ್ ಕೊಡೋ ಗಿಡ ಅಂದರೆ ಈಗಿನ ಬೆಲೆಯಲ್ಲಿ ಮೂರು ಲಕ್ಷ. ಯಾವುದನ್ನು ಬೆಳೆಯೋದರಿಂದಲೂ ಇಷ್ಟೊಂದು ಲಾಭ ಇಲ್ವಲ್ಲ ಎಂದು ಅಂಗಾಡಿ ಸಿದ್ದಪ್ಪನನ್ನು ಎಚ್ಚರಿಸಿದ.
ನಮ್ಮನ್ನು ನಿಜವಾಗ್ಲೂ ತರ್ಕದಲ್ಲಿ ಸೋಲಿಸಿದ ಕಣಯ್ಯ ಈ ಮುದುಕ. ನಮ್ಮ ಅಖಾಡದಲ್ಲೇ ನಮ್ಮನ್ನು ಸೋಲಿಸೋರ ಬಗ್ಗೆ ನನಗೆ ಗೌರವ ಇದೆಯಪ್ಪ ಎಂದ ರಾಮಚಂದ್ರ. ಪಾಟೀಲರ ಬಗ್ಗೆ ಮೆಚ್ಚುಗೆ ಸೂಚಿಸುತ್ತಾ ಜಯರಾಮನ ಕಡೆ ತಿರುಗಿ, ಏನು ಜಯರಾಮ್, ಒಂದು ಮಾತು ಇಲ್ಲದೆ ಮಂಕನ ಥರ ಕೂತಿದ್ದೀಯಲ್ಲೋ, ಯಾಕೋ ಸುಮ್ಮನೆ ಕುಳಿತೆ ಎಂದು ಕೇಳಿದ. ಏನಿಲ್ಲ, ನಮ್ಮ ಹುಡುಗರನ್ನ ದೆವ್ವದ ಮೇಲೆ ಚೂ ಬಿಟ್ಟಿದ್ದೀವಲ್ಲ, ಏನ್ ಮಾಡ್ತಿರಬಹುದು ಅಂತ ಯೋಚಿಸ್ತಿದ್ದೆ ಎಂದ ಜಯರಾಮ್. ಇಲ್ಲೇ ಊಟ ಮಾಡಿ ಎಂದ ಅಂಗಾಡಿ. ಟಿಬಿ ಮೇಟಿಗೆ ಊಟಕ್ಕೆ ಹೇಳಿ ಅಲ್ಲೇ ಅರಟುತ್ತ ಕುಳಿತರು. ಊಟ ಮುಗಿದು ಅವರು ಹೊರಬರುವ ವೇಳೆಗೆ ಸರಿರಾತ್ರಿಯಾಗಿತ್ತು. ಆಮೇಲೂ ಅವರು ಟಿಬಿಯಲ್ಲೇ ಕುಳಿತು ಹರಟೆ ಕೊಚ್ಚುತ್ತಾ ಇದ್ದರು. ತಮ್ಮ ಅನ್ವೇಷಣೆಯ ಅಂತಿಮ ಹಂತ ಕೆಸರೂರು ಹೈಬ್ರಿಡ್ ನೋಡಿದರೆ ಮುಗಿಯುತ್ತೆಂದು ಅವರಿಗೆಲ್ಲ ಒಂದು ಬಗೆಯ ನೆಮ್ಮದಿಯಾಗಿತ್ತು. ಅಷ್ಟು ಹೊತ್ತಿಗೆ ಸರಿಯಾಗಿ ನೆಲ ನಡುಗುವಂತೆ ಢುಮ್ ಎಂದು ಒಂದು ಭಯಂಕರ ಆಸ್ಫೋಟನೆಯ ಸದ್ದು ಕೇಳಿಸಿತು. ಕೆಸರೂರಿನ ಬಳಿಯ ಪರ್ವತ ಶ್ರೇಣಿಗಳೊಂದು ಜ್ವಾಲಾಮುಖಿ ಆಸ್ಫೋಟನೆಗೊಂಡಂತಿತ್ತು ಆ ಸದ್ದು. ಎಲ್ಲ ಕಂಗಾಲಾಗಿ ಮೌನವಾದರು. ಆ ಮೌನದಲ್ಲಿ ಎಲ್ಲೋ ದೂರ ಅಯ್ಯೋ ಅಮ್ಮ ಎನ್ನುವ ಮಾನವರ ಆರ್ತನಾದ ಅವರೆಲ್ಲರಿಗೂ ದಿಗಿಲಿಕ್ಕಿಸುವಂತೆ ಕೇಳಿತು. ಟಿಬಿಯಲ್ಲಿ ಕುಳಿತಿದ್ದ ಆರೂ ಜನರು ಹೌಹಾರಿ ಎದ್ದು ನಿಂತರು. ಮೆಟ್ಟಿಲಿಳಿದು ಮುನ್ನಡೆದರು. ನಿದ್ರಿಸುತ್ತಿದ್ದ ಕೆಸರೂರಿನ ಜನಕ್ಕೆ ಇದರ ಪರಿವೇ ಇದ್ದಂತಿರಲಿಲ್ಲ. ಅಷ್ಟರಲ್ಲಿ ಆ ಚೀರಾಟ ಕೆಸರೂರಿನ ಹೊರವಲಯದಿಂದ ಕೆಸರೂರಿಗೆ ಹತ್ತಿರಾಗತೊಡಗಿತು. ಆರೂ ಜನವು ನೋಡುತ್ತಿದ್ದಂತೆಯೇ ದೂರದಿಂದ ಬರುತ್ತಿದ್ದ ಬೀದಿ ದೀಪದ ಬೆಳಕಿನಲ್ಲಿ ಬೀದಿಯಲ್ಲಿ ನಾಲ್ಕು ವಿಕಾರಾಕೃತಿಗಳು ಕರ್ರಗೆ ಕಾಣಿಸಿಕೊಂಡವು. ನೋಡುತ್ತಿದ್ದವರಿಗೆ ಎದೆ ಜಲ್ಲೆಂದಿತು. ಮೈಯೆಲ್ಲ ಟಾರು ಮೆತ್ತುಕೊಂಡು ಆಕಾರವೇ ನಶಿಸಿದ್ದ ನಾಲ್ವರು ರಸ್ತೆ ದೀಪಕ್ಕೆ ಹತ್ತಿರಾದರು. ಇವರಾರಿಗೂ ಏನು ಮಾಡಬೇಕೆಂದು ತೋಚದೆ ಮುಂದೇನಾದೀತೆಂದು ನಿರೀಕ್ಷಿಸಿದರು. ಅಷ್ಟರಲ್ಲಿ ಹೊರಳುತ್ತಿದ್ದ ನಾಲ್ವರಲ್ಲಿ ಒಂದು ಆಕೃತಿ ದಪ್ಪೆಂದು ಕುಸಿಯಿತು. ಇನ್ನು ಹೆಜ್ಜೆ ಇಡುತ್ತಾ ಮುಂದುವರಿಯುತ್ತಿದ್ದ ಮೂವರಿಗೂ ಮೆತ್ತಿಕೊಂಡಿದ್ದ ಟಾರಿನ ಭಾರಕ್ಕೆ ಚರ್ಮ ಬಾಳೆಹಣ್ಣಿನ ಸಿಪ್ಪೆ ಸುಲಿದಂತೆ ಸುಲಿದು ಚರ್ಮದೊಳಗಿನ ಬಿಳಿ ಚರಬಿ ಕಾಣಲಾರಂಭಿಸಿತು. ಚರ್ಮ ಎಳೆದುಕೊಳ್ಳುತ್ತಲೇ ನಡೆದ ಮೂವರು ಅಲ್ಲಿ ನಿಂತು ನೋಡುತ್ತಿದ್ದವರ ಪರಿವೆಯಿಲ್ಲದೆ ಮುಂದುವರೆದು ಒಬ್ಬೊಬ್ಬರಾಗಿ ಕುಸಿದು ಉರುಳಿದರು. ಈ ಭಯಂಕರ ದೃಶ್ಯ ನೋಡಿದ ಆರೂ ಜನವು ಮೈಯೆಲ್ಲ ಮರಗಟ್ಟಿದವರಂತೆ ನಿಂತಿದ್ದರು. ಇದೇನು ನಿಜವೋ ದುಸ್ವಪ್ನವೋ ಅರಿವಾಗಲಿಲ್ಲ ಅವರಿಗೆ. ಏನಯ್ಯ ಜಯರಾಮ್, ನಾವು ನೋಡ್ತಿರೋದೇನು ನಿಜವೋ ಭ್ರಾಂತಿನೋ ಭ್ರಾಂತಿಯೋ ಎಂದ ರಾಮಚಂದ್ರ. ಏನು ಊರಿದು, ನಮ್ಮ ಕಲ್ಪನೆಗೆ ಮೀರಿದ್ದೆಲ್ಲ ಸಂಭವಿಸ್ತಿದೆ ಎಂದ ಜಯರಾಮ್. ಆದರೆ ಒಂದು ರೀತಿಯಲ್ಲಿ ಅವನ ಕಲ್ಪನೆಯ ಕಥೆಯೇ ಅವರ ಕಂಡ ಘೋರ ದೃಶ್ಯಕ್ಕೆ ಕಾರಣವಾಗಿತ್ತು. ಧನ್ಯವಾದಗಳು.